ಬುಧನ ಅಧಿಕಾರ ಕಾಲದಲ್ಲಿ ಚಿಂತನೀಯಗಳಿವು. ಪಚ್ಚೆ ರತ್ನ, ಭೂಮಿ, ಭೂತತ್ವಕ್ಕೆ ಸಂಬಂಧಪಟ್ಟ ಸರ್ವ ವಿಷಯ, ಪರಿಮಳ ಪದಾರ್ಥಗಳು, ರಂಜನೀಯ ವಸ್ತುಗಳು, ಸಾಧಾರಣವಾದ ನಾಟಕಗಳು, ವಿಶೇಷ ಶಾಕುಂತಲಾದಿ ನಾಟಕಕ್ಕೆ ಶುಕ್ರ ಅಧಿಪ. ಶಾಸ್ತ್ರ ವಿಜ್ಞಾನ, ಕಾವ್ಯಗಳು, ಸರ್ವ ಕಲಾಕೌಶಲ ವಿದ್ಯೆಗಳು, ಶಿಲ್ಪ ಚಿತ್ರಕಲಾದಿ ವಿದ್ಯೆಗಳು, ಯುಕ್ತಿಗಳು, ಮಂತ್ರವಾದ, ಧಾತು ವಸ್ತು ಕಾರ್ಯ, ವಾದವಿವಾದ ಅಂದರೆ ತರ್ಕ ಮಾಡುವುದು, ನೈಪುಣ್ಯ, ವ್ಯಾಪಾರದಲ್ಲಿ ನೈಪುಣ್ಯವನ್ನು ಗಳಿಸುವುದು, ವ್ರತಗಳು, ಯೋಗವಿದ್ಯೆ, ರಾಯಭಾರಿ ಅಂದರೆ ರಾಜನ ಬಳಿ ದೂತನಾಗಿ ಅಥವಾ ರಾಯಭಾರಿಯಾಗಿ ಕೆಲಸ ಮಾಡುವುದು, ಆಯುಷ್ಯ, ಇಂದ್ರಜಾಲ. ಇಂದ್ರಜಾಲ ಅಂದರೆ ಮಾಯಾವಿದ್ಯೆ, ಮ್ಯಾಜಿಕ್, ಸುಳ್ಳು ಹೇಳುವುದು, ಸ್ನಾನ, ಗಿಡ್ಡ, ಉದ್ದ, ಮಧ್ಯಮ ಛಂದಸ್ಸುಗಳು, ಮಹಾ ಉತ್ಪಾತಾದಿ, ಮಳೆ, ಅನುಕರಿಸುವ ಕಾರ್ಯಗಳು ಅಂದರೆ ಇಮಿಟೇಷನ್ ಮಾಡುವುದು ಇತ್ಯಾದಿ. ಇನ್ನೊಬ್ಬ ಆಚಾರ್ಯರು ವಿದ್ಯೆ, ಗಣಿತ, ಹಾಸ್ಯ, ಶಿಲ್ಪ, ಶೋಭೆ, ಮಾವ, ಪಚ್ಚೆ ಬಣ್ಣ, ಪುಷ್ಪಗಳು, ಆನೆದಂತದ ಕೆಲಸ, ಷಡ್ರಸಗಳು, ದಾಸಿಯರು, ಕೆಲವು ಫಲಗಳು, ಸಣ್ಣ ಶಸ್ತ್ರಗಳು, ಕರ್ಪೂರ, ತುಪ್ಪ, ವೈದ್ಯತನ, ಹೆಸರು, ಕೆಲವು ರತ್ನಗಳು, ನೃತ್ಯ ನೃತ್ಯದ ಹೆಜ್ಜೆಗಳು ಇತ್ಯಾದಿಯನ್ನು ಸೇರಿಸಿದ್ದಾರೆ. ಇವನ್ನೆಲ್ಲ ವರಾಹ ಮಿಹಿರರು ತಮ್ಮ ಸಂಹಿತೆಯಲ್ಲಿ ಚಂಡವೃಷ್ಟಿ ಪ್ರಯಾತಗಳಲ್ಲಿ ಹೇಳಿದರು. ಅಂದರೆ ಬುಧನ ದಶಾಕಾರಕಗಳಲ್ಲಿ ಮೀಡಿಯಾ, ಪ್ರಿಂಟಿಂಗ್ ಸಂಬಂಧಪಟ್ಟ ಕೆಲಸಗಳು, ಗ್ರಾಫಿಕ್ಸ್. ಬುಧನ ಜೊತೆಗೆ ಶುಕ್ರನಿದ್ದರೆ ಚಲನಚಿತ್ರಗಳಲ್ಲಿ ಕೆಲಸ ಮಾಡುವುದು, ತಂತ್ರಜ್ಞಾನ ವಿದ್ಯೆಯನ್ನು ಕಲಿಯುವುದು, ಅದರಲ್ಲಿ ಪರಿಣಿತಿಯನ್ನು ಹೊಂದುವುದು. ಹಾಗೆ ಭೂತತ್ವ ಅಂದರೆ ಭೂಮಿಗೆ ಸಂಬಂಧಪಟ್ಟ ರಿಯಲ್ ಎಸ್ಟೇಟ್ ಮುಂತಾದವುಗಳಲ್ಲಿ ಲಾಭ ಪಡೆಯುವುದು.